ಹಾಯ್ ಹಲೋ ನಮಸ್ತೆ, ನಾನು ನಾಗ್ಬಾಯ್ ಮಾತಾಡ್ತೇನೆ. ಓಕೆ, ಇವತ್ತು ನಮ್ಮ ಜೊತೆ ಫೋರ್ ಎನ್ ಸಿಕ್ಸ್ ಟೀಮ್ ಇದೆ. ಆ, ನವೀನ್ ಅವರು ಇದ್ದಾರೆ, ಹೊಸ ಪರಿಚಯ, ಆ, ಮೊದಲನೇ ಬಾರಿ ಹೀರೋ ಆಗಿ ಮಾಡ್ತಾ ಇದ್ದಾರೆ ಗೆಳೆಯರು. ಹಾಯ್ ಸರ್, ನಮಸ್ತೆ.
Thank you.
And ಹೆಂಗೆ ನಾವು ರಚನಾ ಮೇಡಮ್ ಇದ್ದಾರೆ.
Hi.
ಮ್ಯಾಮ್, ಹೆಂಗೆ ಮ್ಯಾಮ್ ನಾವು?
ನೋಡಿ ಹೆಂಗಿದ್ದೀನಿ
ನಮ್ಮ ಭವಾನಿ ಮೇಡಮ್ ಇದ್ದಾರೆ. ಹಾಯ್ ಮ್ಯಾಮ್, ನಮಸ್ತೆ.
ನಮಸ್ತೆ.
ಮ್ಯಾಮ್, ಇವತ್ತು ಖುಷಿ ಆಗುತ್ತೆ. ಈ ಟ್ರೈಲರಲ್ಲಿ ಕೆಲವೊಂದು ಮೂವೀಸ್ ನೋಡಿದ್ರೆ ಭಯ ಆಗುತ್ತೆ. ನಿಮ್ಮ ವಾಯ್ಸು, ನಿಮ್ಮ ಗತ್ತು ಎಲ್ಲ.
ಹಾಂ ಹಾಂ ನಾನು ತುಂಬ ಒಳ್ಳೆಯವಳು.
ಇವತ್ತು? ಅಯ್ಯೋ, ಇವತ್ತು ಭಯ ಆಗ್ತಾ ಇಲ್ವಾ?
ಇವತ್ತು
ಭಯ
ಸಿನಿಮಾಗೆ ಬನ್ನಿ, ಭಯ ಆಗುತ್ತೆ.
ಫೋರ್ ಎನ್ ಸಿಕ್ಸ್ ಏನಿದು? ಫೋರ್ ಎನ್ ಸಿಕ್ಸ್
ಅವಳೇ ಹೇಳ್ತಾಳೆ, ಚೆನ್ನಾಗಿ ಹೇಳ್ತಾಳೆ.
ಫೋರ್ ಆ್ಯಂಡ್ ಸಿಕ್ಸ್. ಸೊ ನಮ್ಮ ಸಿನಿಮಾದು ಎಲ್ಲ ಕಂಟೆಂಟ್ನ ಒಂದು ಸ್ಮಾಲ್ ಜಿಸ್ಟ್ ಆಗಿ ಮಾಡಿ ಹಾಕಿದ್ದಾರೆ. ಸೊ ಫೋರ್ ಅಂದರೆ ನಾಲ್ಕು ಕ್ರೈಮ್ಸ್ ನಡೆದಿರ್ತವಂತ, ಆ್ಯಂಡ್ ಸಿಕ್ಸ್ ಅಂದರೆ ಆರು ಜನ ಇನ್ವಾಲ್ವ್ ಆಗಿರ್ತಾರಂತ.
ಹಾಂ ಹಾಂ
ಸೊ ಇದು ಹೆಂಗೆ ಈ ಆರು ಜನ ಇನ್ವಾಲ್ವ್ ಆಗಿರೋದು, ಪ್ಲಸ್ ಈ ಫೋರ್ ಕ್ರೈಮ್ಸ್ ಹೆಂಗೆ ನಡೀತವೆ ಆ್ಯಂಡ್ ಲಾ ಎಂಡಿಗೆ ಏನಾಗುತ್ತೆ ಅವೆಲ್ಲ ಸಿನಿಮಾಲಿ ತೋರಿಸ್ತೀವಿ.
ಅವೆಲ್ಲ ನೀವು ಇನ್ವೆಸ್ಟಿಗೇಷನ್ ಮಾಡ್ತೀರಾ?
ನಾನು ನಾನು ಮತ್ತು ನನ್ನ ಪಾರ್ಟ್ನರ್ ಇನ್ವೆಸ್ಟಿಗೇಷನ್ ಅಂದರೆ ಇದು ಡಿಟೆಕ್ಟಿವ್ಸ್.
ಹ್ಞೂ
ಇವರು ನಮ್ಮದು ಇದು ಹೈಯರ್ ಪೊಲೀಸ್ ಆಫೀಸರ್, ಇವರೇ ನಮ್ಮನ್ನು ಕರೆಯೋದು, ಕ್ರೈಮ್ ಸ್ಪಾಟ್ಸ್ ಕರ್ಕೊಂಡು ಹೋಗ್ಬಿಟ್ಟು ಹಾಂ ಇದೆಲ್ಲ ಮಾಡಿ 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 ಅಂತ ಬಿಟ್ಟಾಕೋದು ನಮ್ಮನ್ನಲ್ಲಿ.
ಹ್ಞೂ
ನಾವು ಫುಲ್ ಕೇಸ್ ಕ್ಲಿಯರ್ ಮಾಡೋದು.
ನಂಗೆ ಯಾಕೋ ಮೇಡಮ್ ಇವರಿಬ್ಬರೇ ಕ್ರೈಮ್ ಮಾಡಿರ್ತಾರೆ ಅನ್ನಿಸ್ತಾ
ಹಾಂ, ಸೊ
ಯಾರು
ಇದೆ.
ನಾವು ನಮ್ಮನ್ನ
ಇಲ್ಲ.
ಏನು
ನೋಡಿದ್ರೆ ಆ ಕ್ರೈಮ್ ಮಾಡತ್ತ ಎಷ್ಟೋ ಸೀನ್ಗಳಲ್ಲಿ ಓಡೋಗ್ಬಿಟ್ಟಿರ್ತೀವಿ.
ಸೊ ಅದ್ರ ಕೆಳಗೆ ಅದ್ರ ಕೆಳಗೆ ಜಮಾಯಿಸ್ ವೂ ಅಂತ ಇದೆ. ಸೊ ಜಮಾಯಿಸ್ ವೂ ಅಂದರೆ it's the opposite of deja vu ಅಂತ. ಸೊ ಜಮಾಯಿಸ್ ವೂ ಆಲ್ರೆಡಿ ನಡೆದಿದೆ, ಆದರೆ ಮರ್ತೋಗಿರ್ತೀವಿ.
ಹಾಂ
ಸೊ ಡೇಜಾವು ಅಂದರೆ ಆಲ್ರೆಡಿ ನಡೆದಿರೋ ಥರ ಅನಿಸುತ್ತೆ ನಮಗೆ, ಮುಂಚೆನೇ ನಡೆದಿದೆಲ್ಲ, ಓ ಇದು ನಮ್ಮ ಇನ್ನೊಂದ್ಸಲ ನೋಡ್ತಾ ಇದೀನಲ್ಲ ಅಂತ ಅನಿಸುತ್ತೆ. ಅದ್ರದ್ದು ಆಪೋಸಿಟ್ is ಜಮಾಯಿಸು, ಅಂದರೆ ನಡೆದಿರೋದನ್ನ ಮರ್ತೋಗಿರೋದು ಅಂತ.
ಹ್ಞೂ ಡಿಫ್ರೆಂಟ್ ಆಗಿದೆ ಟೀಸರ್.
ಡಿಫ್ರೆಂಟ್ ಆಗಿದೆ, ಹೌದು, ಕಂಪ್ಲೀಟ್ಲಿ ಡಿಫ್ರೆಂಟ್ ಕಾನ್ಸೆಪ್ಟ್ ಆ್ಯಂಡ್ ತುಂಬ ಅನ್ಇನ್ಫ್ಲೂಯೆನ್ಸ್ಡ್ ಕಾನ್ಸೆಪ್ಟ್ ಅಂತ ಹೇಳ್ಬೋದು. ದರ್ಶನ್ ಶ್ರೀನಿವಾಸ್ ಅವರು ಡೈರೆಕ್ಟರ್, ಫ್ರೆಶ್ ಮೈಂಡ್ ಇಟ್ಕೊಂಡು ಮಾಡಿರುವಂಥ ಸಿನಿಮಾ ಇದು.
ಬ್ರೋ, ನೀವು ಹೇಳಿ, ಮುಂಚೆ ಏನು ಮಾಡ್ತಾಯಿದ್ರಿ? ಸೀರಿಯಲ್ಸ್ಗಳಲ್ಲಿ ಮಾಡಿದ್ದೀರಾ ಕೆಲವೊಂದು.
ಸೊ ಮುಂಚೆ ಸ್ಟಾರ್ ಸುವರ್ಣ ಸಿಗ್ತಾ ಇದ್ವಿ.
ಅವಾಗ ಅವಾಗ ತುಂಬ ಪ್ರೈವೇಟ್ ಪಾರ್ಟೀಸ್ಗಳಲ್ಲಿ ತುಂಬ ಜನ ಸೆಲೆಬ್ರಿಟೀಸ್ ಪ್ರೈವೇಟ್ ಪಾರ್ಟಿಗಳಲ್ಲೆಲ್ಲ ಸಿಗ್ತಾ ಇರ್ತೀರ.
ಹ್ಮ್ ಸಿಗ್ತಾ ಇದ್ವಿ.
ಒಂಥರ ಕನ್ನಡದ ಹೋರಿ ಅಂತಲೇ ಹೇಳ್ಬೇಕು ನಿಮಗೆ.
ಏನು?
ಕನ್ನಡದ ಹೋರಿ ಅಂತ.
ಇನ್ನು ಏನೇನಿದೆ ಹೇಳ್ಬಿಡು.
ಇಲ್ಲ, ಆ, ಇವಾಗ ನಾಯಕ ನಟರಾಗಿದ್ದೀರಿ, ಏನು ಮಾಡ್ತಿದ್ರಿ ಮುಂಚೆ ಎಲ್ಲ?
ಸೊ ಮುಂಚೆ ಸೀರಿಯಲ್ ಸ್ಟಾರ್ ಸುವರ್ಣನಲ್ಲಿ ಜೇನುಗೂಡು ಸೀರಿಯಲಲ್ಲಿ ನೆಗೆಟಿವ್ ಕ್ಯಾರೆಕ್ಟರ್ ಮಾಡ್ತಾ ಇದ್ದೆ. ಅದಾದ ಅದು ಹಾಗೆ ಮಾಡಿಕೊಂಡು ಬರ್ತಿರ್ಬೇಕಾದ್ರೆ ಲೈಕ್ ಒಂದು ಆಡಿಷನ್ ಕಾಲ್ ಬಂತು, ಈ ಥರ ಒಂದು ಮೂವಿಗೆ ಆಡಿಷನ್ ನಡೀತಾ ಇದೆ ಅಂತ. ಸೊ ಅಟೆಂಡ್ ಮಾಡಿದೆ. ಅಟೆಂಡ್ ಮಾಡಿದ್ಮೇಲೆ ಲೈಕ್ ಎಲ್ಲ ಸೆಲೆಕ್ಟ್ ಆಗಿ ಅದಾದಮೇಲೆ ಸ್ಟೋರಿ ಕೇಳಿದೆ. ಸ್ಟೋರಿ ಫೋರ್ ಎನ್ ಸಿಕ್ಸ್ ಕತೆ ಅವರು ನರೇಷನ್ ಕೊಡ್ಬೇಕಾದ್ರೆ ನನಗಂತೂ ಕಂಪ್ಲೀಟ್ಲಿ ತುಂಬ ಇಂಪ್ರೆಸ್ ಆಯಿತು. ಯಾಕಂದರೆ ನಾನು ಅದು ನೀವು ಹೇಳ್ದಂಗೆ ಸುಮಾರು ಕಡೆ ನಾವೆಲ್ಲ ಪಾರ್ಟೀಸ್ ಇದು ಪಾರ್ಟೀಸ್ಗೆಲ್ಲ ಹೋಗ್ತಾ ಇದ್ವಿ ಆ್ಯಂಡ್ ಸೆಲೆಬ್ರಿಟಿ ಶೋಸ್ಗೆ ಇದಕ್ಕೆಲ್ಲ ಬಂದಾಗ ಅಲ್ಲಿ ಕಾಮನ್ ಟಾಕ್ ಆಗುತ್ತೆ, ನಾಳೆ ಬೆಳಗ್ಗೆ ಥಿಯೇಟ್ರಿಗೆ ಯಾವ ಥರ ಜನ ಬರ್ತಾರೆ, ಹೆಂಗಿದೆ ಇಂಡಸ್ಟ್ರಿ. ಸುಮಾರು ಜನ ಹೇಳ್ತಾರೆ ಇಂಡಸ್ಟ್ರಿ ಚೇಂಜ್ ಆಗಿಬಿಟ್ಟಿದೆ, ಇಂಡಸ್ಟ್ರಿ ಫುಲ್ ಅಪ್ಡೇಟ್ ಆಗಿಬಿಟ್ಟಿದೆ. ಸೊ ಇಂಡಸ್ಟ್ರಿ ಏನು ಅಪ್ಡೇಟ್ ಆಗೋದು ಬೇಡ ಅನಿಸುತ್ತೆ. Because ಹಳೆ ಇಂಡಸ್ಟ್ರಿ ಏನಿತ್ತು, ಜನ ಕಿತ್ಕೊಂಡು ಹೊಡ್ಕೊಂಡು ಬರೋರು. ಏನು ನಮ್ಮ ಮೀಡಿಯಾ ಸುಮಾರು ಮೀಡಿಯಾದವ್ರಿಗೇ ಟಿಕೆಟ್ ಸಿಗ್ತಾ ಇರಲಿಲ್ಲ, ನಿಂತ್ಕೊಂಡೆಲ್ಲ ಮೂವೀಸ್ನ ನೋಡೋರು, ಅಷ್ಟು ಕ್ರೌಡ್ ಇರೋದು. ಆ ಥರ ಒಂದು ಇಂಡಸ್ಟ್ರಿ ಮತ್ತೆ ಬೇಕು. ಹಂಗೆ ಬೇಕು ಅಂತಂದರೆ ಒಂದು ಒಳ್ಳೆ ಕಂಟೆಂಟ್ಗಳು, ಸಬ್ಜೆಕ್ಟ್ಗಳು ಈ ಥರದ್ರ ಮೇಲೆ ನಾವು ಫೋಕಸ್ ಮಾಡಬೇಕಾಗುತ್ತೆ. ಸೊ ನಾನು ಈ ಕಥೆನ ಕೇಳಿದಾಗ ನನಗೆ ಅದೇ ನನಗೆ ಅನಿಸಿದ್ದು, because Darshan narration ಕೊಟ್ಟಾಗ ಒಂದು ಒಳ್ಳೆ ಸಬ್ಜೆಕ್ಟು, ಒಂದು ಒಳ್ಳೆ ಫ್ಯಾಮಿಲಿ ಓರಿಯೆಂಟೆಡ್ ಸಿನಿಮಾ ಇದೆ ಆ್ಯಂಡ್ ಪ್ರತಿಯೊಬ್ಬರು ಕೂಡ ಬಂದು ಸಿನಿಮಾನ ನೋಡ್ಬೋದು. ಸೊ ಈ ಥರ ಒಂದು ಕತೆ ಇರುವಂಥ ಸಿನಿಮಾನೇ ಫೋರ್ ಎನ್ ಸಿಕ್ಸ್.
ಮ್ಯಾಮ್, ಇದರಲ್ಲಿ ನೀವು ಸ್ಟ್ರಿಕ್ಟ್ ಪೊಲೀಸ್ ಆಫೀಸರ್ ಆಗಿರ್ತೀರ,
ತುಂಬ ತುಂಬ ತುಂಬ
ಹ್ಞೂ
ಯಾವ ಥರ ಮೇಂಟೈನ್ ಮಾಡ್ತೀರಾ?
ಅವರು ಹೇಳ್ತಾ ಇದಾರಲ್ಲ,
ಹೇಳಿ ಮೇಡಮ್,
ಸ್ಟ್ರಿಕ್ಟ್ ಅಂದಲ್ಲ, ಸ್ಟ್ರಿಕ್ಟ್ ಅಂದಮೇಲೆ ಅವ್ರು ಸ್ಟ್ರಿಕ್ಟ್ ಆಗಿದ್ದಾರೆ.
ಯಾವ ಥರ ಇದೆ ಅಂದರೆ
ನಗ್ ನಗ್ತಾ ಹೇಳಿ ಮೇಡಮ್.
ಓಕೆ, ಪೊಲೀಸ್ ಆಫೀಸರ್ ಶಿಕಾರಿ ದೇವಿ ಅಂತ, ಸ್ಟ್ರಿಕ್ಟೆ, ಸ್ವಲ್ಪ ಖಡಕ್. ಪೊಲೀಸ್ ಆಫೀಸರ್ ಅಂದರೆ ಹೆಂಗಿರಬೇಕು ಹಂಗಿದ್ದಾಳೆ.
ನೀವು ಇವರಿಬ್ಬರಿಗೆ ಚೆನ್ನಾಗಿ ಬಿಲ್ಡ್ ಎತ್ತಿದ್ದೀರಾ?
ಹಂಡ್ರೆಡ್ ಪರ್ಸೆಂಟ್.
ಪಾಪ ಬೆಂಡೆತ್ತಿಲ್ಲ, ಬಟ್ ಒಂಥರ ಅಯ್ಯೋ ಎಲ್ಲರೂ ಒಟ್ಟಿಗೆ ಸೇರಿಕೊಂಡು ಚೆನ್ನಾಗಿ ಒಂದು ಔಟ್ಪುಟ್ ತೆಗ್ದಿದ್ದೀವಿ ಅಂತ.
ಇಲ್ಲ ಇಲ್ಲ, ಆ ಕ್ಯಾರೆಕ್ಟ್ರು ಈ ಕ್ಯಾರೆಕ್ಟರ್ಸ್ಗೆ ಚೆನ್ನಾಗಿ ಬೆಂಡಿಟ್ಟಿದ್ದಾರ ಅಂತ.
ಆ ಬೆಂಡೆತ್ತಿದೆ, ಆದರೆ ಬೆಂಡೆತ್ತಿ ಟೋಟಲಾಗಿ ಎಲ್ಲ ಒಟ್ಟಿಗೆ
ಹಾಂ
ಔಟ್ಪುಟ್
ವರ್ಕ್ ಮಾಡಿ, ಅಂದರೆ ಪಾತ್ರದಲ್ಲಿ ಬೆಂಡೆತ್ತಿ ಔಟ್ಪುಟ್ನ ಒಳ್ಳೆ ಔಟ್ಪುಟ್ ತೆಗ್ದಿದ್ದೀವಿ ಅಂತ.
ಹಾಂ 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 ಕರೆಕ್ಟ್.
ಮ್ಯಾಮ್, ಈಗ ಈ ಕಾಂಪಿಟೇಷನ್ ಇದಕ್ಕೆ ಅದಲ್ದಲೆ ಇವಾಗ ಗೊತ್ತಲ್ಲ ಎಲೆಕ್ಷನ್ಸ್ ಬೇರೆ ಇದೆ, ಪೆನ್ ಡ್ರೈವ್ಸು ತುಂಬ ಏನೇನೋ ಇದು ಇಶ್ಯೂಸು ಎಲ್ಲ ಇದೆ.
ಹೌದು.
ಆ ಮಧ್ಯೆ ಈ ಮೂವಿ ಅಲ್ಲಿ ಜನಗಳನ್ನ ಸೆಳೀಬೇಕಂದ್ರೆ ಏನು ಯೂನಿಕ್ನೆಸ್ ಇದೆ?
ಈ ಎಲ್ಲ ಯೂನಿಕ್ನೆಸ್ ನೀವೇ ಹೇಳಿದ್ರಲ್ಲ ಸರ್, ಪೊಲಿಟಿಕ್ಸು, ಪೆನ್ ಡ್ರೈವು, ಇದು
ಈ ಒಳಗಡೆನೂ ಇರಬೇಕು ಆ್ಯಕ್ಚುಲಿ.
ಇಲ್ಲ ಇಲ್ಲ, ಫಾರೆನ್ಸಿಕ್ ಇದು ಎಕ್ಸಾಕ್ಟ್ಲಿ
ಕ್ರೈಮ್ ಅಲ್ವಾ ಮೇಡಮ್? ಅದನ್ನು ಕ್ರೈಮ್ ಅಲ್ವಾ?
ಕರೆಕ್ಟ್, ಕ್ರೈಮ್.
ನಾವು ಕ್ರೈಮ್ ಸಾಲ್ವ್ ಮಾಡೋದು.
ಹೇಳಿ, ಯಾವ್ದಾರು ಇದ್ರೆ ಮಾಡ್ಬಿಡೋಣ ಫಟಾಫಟ್.
ಅಲ್ಲ, ಆ ಮಧ್ಯೆ ಜನಗಳು ತರೋಕ್ಕೆ ಏನು
ಜನಗಳು ಡೆಫಿನೆಟ್ಲಿ ಬರ್ತಾರೆ. ಈ ಆ ಪ್ರಾಬ್ಲಮ್ಗಳನ್ನ ಸಾಲ್ವ್ ಮಾಡೋದು ಹೇಗೆ ಅಂತ ತಿಳ್ಕೊಳಕ್ಕಾದ್ರೂ ಬರ್ತಾರೆ.
ಅಂದರೆ ಆ ಪ್ರಾಬ್ಲಮ್ಗಳಿಗೆ ಇದಕ್ಕೆ ಒಂದು ಸ್ವಲ್ಪ ಟಚ್ ಇದೆ ಅಂತೀರಾ?
ಇಲ್ಲ ಇಲ್ಲ, ಟಚ್ ಇಲ್ಲ, ಬಟ್ ಅದಕ್ಕೆ ಬೇಕಾಗಿದೆ ಒಳ್ಳೆ ಆಫೀಸರ್ಸ್ ಬೇಕಾಗಿದೆ ಕ್ರ್ಯಾಕ್ ಮಾಡೋದಕ್ಕೆ ಅದನ್ನೆಲ್ಲ. ಸೊ ಇದರಲ್ಲೂ ಒಳ್ಳೆ ಆಫೀಸರ್ಸ್ ಇದ್ದಾರೆ.
ಮ್ಯಾಮ್, ನೀವೇನಾರು ಮಾತಾಡಿ, ಯಾಕೋ ಸುಮ್ಮನೆ ಕೂತ್ಬಿಟ್ಟಿದ್ದೀರ ಬೆಳಗ್ಗೆ ಮಾತಾಡಿ ಮಾತಾಡಿ.
ಅವಳು ಏನಾಗ್ಬಿಟ್ಟಿದೆ ಅಂದರೆ ಬೆಳಗ್ಗೆಯಿಂದ ಮಗ್ಗಿ ಪುಸ್ತಕ ಓದಿದ್ದೆ ಓದಿ.
ಬೆಳಗ್ಗಿಂದ ಸೇಮ್ ಇನ್ಫಾರ್ಮೇಶನ್ ಹೇಳ್ತಾ ಬರ್ತಾ ಇದೀವಲ್ಲ, ಕ್ವೆಶನ್ಸ್ ಕೇಳಬೇಕಾ?
ಆಯಿತು ಮ್ಯಾಮ್, ಏನಾರು ನೀವೇ ಕೇಳಿ ಹೋಗಲಿ. ನೀವು ಕ್ವಶನ್ಸ್ ಕೇಳಿ ನಿಮ್ಮ ಟೀಮವ್ರಿಗೆ ನೀವೇ ಹೋಗಲಿ.
ಹ್ಞೂ
ನಿಮ್ಮ ಚಾನಲ್ ಹೇಗೆ ನಡೀತಾ ಇದೆ?
ಎಷ್ಟು ದುಡಿತೀರಾ ತಿಂಗಳಿಗೆ?
ಮ್ಯಾಮ್, ನಮಗೆಲ್ಲ ಕೇಳಕ್ಕೆ ಹೇಳಿದೆ ನಿಮ್ಮ ಟೀಮವ್ರಿಗೆ.
ಓ ಒಟ್ಟು ಅಂದರೆ ಓ ಓಕೆ ಓಕೆ, ಹಾಗೆ ಹಾಗೆ.
ಹಾಂ, ಮತ್ತೆ ನಾಯ್ಷಾ?
ಹ್ಞೂ
ಹೇಳಿ ಮೇಡಮ್.
ನಾನು ನಾಯ್ಷಾ ಅಂದಿದ್ದು, ನೀನು ಯಾಕೆ ಹೇಳಿ ಮೇಡಮ್ ಅಂತೀಯ?
ನಮ್ಮ ನೈಶಾ ಅವ್ರ ಮಮ್ಮಿ ಒಳ್ಳೆ ಲಂಚ್ ಮಾಡಿಕೊಡ್ತಾರೆ.
ಓಕೆ.
ಹ್ಞೂ will plan of.
ಹ್ಞೂ ಯಾವ
ಅವ್ರ ಮಗ ಕೂಡ ಏನೋ ಇದಾರಲ್ಲ, ಯಾರು ಹೇಳಿ ನಿಮ್ಮ ಮಗ?
ಹಾಂ,
ಯಾವುದ್ರಲ್ಲಿ?
ಸಿನಿಮಾ
ಸಿನಿಮಾದಲ್ಲಿ
ಅವನು ಫೋನ್ ಮಗ.
ಫೋನ್ ಮಗನೇ.
ಹ್ಞೂ
ಅಮ್ಮ ಕೂಡ ಏನು ದೊಡ್ಡ ಪಾತ್ರ ಏನಿದೆಯೋ ನಮ್ಮ ಇದ್ರಲ್ಲಿ? ಏನಿಲ್ಲ, ಅವ್ನು ಬಂದು ಹೋಗೋ ಥರ ಇರೋ ಅಂತ ಪಾತ್ರ.
ಇಲ್ಲ, ಅದು ಆ ಸೀನ್ ಮಾತ್ರ ಸಖತ್ ಟಚ್ ಆಗುತ್ತೆ.
ಅಮ್ಮ ಮಗದ.
Phone conversation, it's a small bit, but ಏನು ಎಫೆಕ್ಟ್ ಕೊಡುತ್ತೆ ಅಂದರೆ
ತುಂಬ
ಹ್ಞೂ ಹ್ಞೂ ಹ್ಞೂ
ಚೆನ್ನಾಗಿದೆ.
ಓಕೆನಾ?
ಅಪ್ಪಾ, ಏನಕ್ಕೆ ಒಂದೇನೋ ಒಂದು ಕ್ವಶನ್ ಹೇಳಿದ್ರಿ, ಓಕೆನಾ? ಅಂದರೆ ಲವ್ ಈ ಥರ ಪಾರ್ಟ್ ಮಾಡ್ತಾ ಇದ್ರಿ, ಸಡನ್ ಆಗಿ ಚೇಂಜ್ ವೇರಿಯೇಷನ್ ಆ್ಯಕ್ಟಿಂಗಲ್ಲಿ
ಎಲ್ಲರೂ ಇದನ್ನೇ ಕೇಳೋದು ಪಾಪ ಆ ಮಗುಗೆ.
ಹೌದು,
ನಿನ್ ನಿನ್ ಸ ಹೊಸ್ದಾಗಿ ತೆಗಿ ಗುಬ್ಬಿ, ನಿನ್ನಲ್ಲಿದೆ ಅದು ಫೈರ್ ಇದೆ.
ಹೇಗೆ ಅನ್ನಿಸ್ತು? ಓ, ಹೊಸ್ದಾಗಿ ಆ ಫೈಯರು ಜೆ ಪಿ ನಗರದಿಂದ ಬಂದು ಫೈಯರ್ ಟ್ರಾಫಿಕಲ್ಲಿ ಇಳಿದ್ಬಿಟ್ಟು ಕ್ಯಾಮ್ರಾ ಹಿಂದೆ ಕೂತ್ಕೊಂಡಂಗೆ ಮಾಡ್ಬಿಟ್ಟಿದೆ ಈ ಬಿಸಿಲಿಗೆ ಅದಕ್ಕೂ.
ಇರಿ, ನಾನು ಕೇಳ್ತೀನಿ. ಹಾಂ, ಈಗ ರಚನಾ, ನಿನ್ನ ಸಿನಿಮಾಗಳೆಲ್ಲ ಅಂದರೆ ಎಲ್ಲರದು ಒಂದೇ ಪ್ರಶ್ನೆ, ಅವ್ರು ಕೇಳಬಾರ್ದು ಅಂತ ನಾನೇ ಕೇಳ್ತಾ ಇದ್ದೀನಿ.
ಎಸ್.
ಬರೀ ಪ್ರೀತಿ ಪ್ರೇಮ ಅಂದರೆ ಲವ್ ಮಾಕ್ಟೈಲ್ ಈ ಥರ ಬಬ್ಲಿ ಬಬ್ಲಿ ಕ್ಯಾರೆಕ್ಟರ್ ಇದೆಲ್ಲ ಮಾತು ಮಾಡಿ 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 ಈ ನಾಯಿಷಾ ಕ್ಯಾರೆಕ್ಟ್ರು ಎಷ್ಟು ನಿನಗೆ ಹತ್ತಿರ ಆಯಿತು?
ಪ್ರೀತಿ ಹ್ಞೂ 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 ನಾಯಿಶಾ ಕ್ಯಾರೆಕ್ಟರ್ ಡಿಫ್ರೆಂಟ್ ಇದೆ, that's for sure. ಹತ್ರ ಅಂದರೆ I think shooting ಮಾಡಬೇಕಾದ್ರೆ ತುಂಬ ಎಮೋಷ್ನಲಿ ಇನ್ವಾಲ್ವ್ ಆಗಿದ್ದೆ, ಯಾಕಂದರೆ ಅಷ್ಟೇ ಕನೆಕ್ಟ್ ಆಗಬೇಕಾಗುತ್ತೆ ಪಾತ್ರಗಳಿಗೆಲ್ಲ.
ಹ್ಞೂ
ಸೊ ಶೂಟಿಂಗ್ ಮಾಡಬೇಕಾದ್ರೆ ಹೋಲ್ ಟೀಮ್ ಜೊತೆ ಆ ಟೀಮ್ ಅನುಭವಿಸೋ ಸ್ಟ್ರಗಲ್ಸ್ ಎಲ್ಲ, ಸೊ ಅದನ್ನು ತೋರಿಸ್ಕೋಬೇಕಾದ್ರೆ I think ಇದು ಇನ್ವಾಲ್ವ್ಮೆಂಟ್ ಇದ್ದೇ ಇತ್ತು.
ಹ್ಞೂ
ಬಟ್ ಕಂಪ್ಲೀಟ್ ನೈಷ ಥರ ಅಂತೂ ಡೆಫಿನೆಟ್ಲಿ ಆಗಿಲ್ಲ ನಾನು.
ಬಟ್ ನನಗೆ ಆ ಕ್ಯಾರೆಕ್ಟರ್ ಕಾಣಿಸ್ತಾ ಇತ್ತು.
ಹ್ಞೂ ಹ್ಞೂ
ಅಂದರೆ ಮಾತಿಲ್ಲ, ಅಂದರೆ ಮಾತಿದೆ ಬಟ್ ತೂಕವಾಗಿದೆ.
ಹ್ಞೂ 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 ಹೌದು. ಹ್ಞೂ ಹ್ಞೂ ಹ್ಞೂ
ಎಕ್ಸ್ಪ್ರೆಷನ್ನಲ್ಲೇ ಮಾಡಿರೋದು ಇಡೀ ಸಿನಿಮಾ ನೀನು ಆ್ಯಕ್ಟಿಂಗು.
ಎಸ್,
ಯಾಕೆಂದರೆ ಬೇರೆ ಸಿನಿಮಾಗಳು ನೀನು ನೋಡಿದ್ರೆ ಒಂದು ನಿಮಿಷ ಸುಮ್ಮನಿರಲ್ಲ, ಬಾಯಿ ಬಡ್ಕಿ ಹ್ಞೂ ಹೆಂಗೇನೋ ಹೆಂಗೇನೋ ಅಂದ್ಕೊಂಡು ಹ್ಞೂ ಹಂಗೆ.
ಪಟ್ಪಡ ಅಂತ ಮಾತಾಡ್ಕೊಂಡಿರ್ತೀನಿ. ಕರೆಕ್ಟ್, ಹೌದು, ರೈಟ್.
ಇನ್ನು ನವೀನ್, ಇದು ನಿನ್ನ ಮೊದಲ ಸಿನಿಮಾ.
ಹೇಳಿ ಮೇಡಮ್. ಎಸ್,
ಗಾಂಧಿನಗರ ಕಟೌಟ್ ಏನೋ ಮಾಡಿಸ್ತೀರಾ?
ಗಾಂಧಿನಗರದಲ್ಲಿ ಕಟ್ಔಟು ಇಲ್ಲ, ಆಗಲಿ, ಆ ಥರ ಆಗಲಿ. ಸೊ ನಿನ್ನ ಸಿನಿಮಾ ಹತ್ತನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಸೊ ಒಳಗಡೆ ಚಿಟ್ಟೆಗಳು ಅದು ಇದು ಏನಾದರೂ ಹಾರಾಡ್ತಿದ್ಯಾ?
ತುಂಬ ಡೇಟ್ ನಮ್ಮ ಸಿನಿಮಾ ಟೆಂತ್ ರಿಲೀಸ್ ಆಗ್ತಾಯಿದೆ ಅಂತ ಡೇಟ್ ಅನೌನ್ಸ್ ಆಗಿದ್ದ ದಿನದಿಂದನೂ ಅಷ್ಟೇ ಖುಷಿಯಾಗಿದ್ದೀನಿ.
ಹ್ಞೂ
ಆ್ಯಂಡ್ ಇದಕ್ಕಿಂತ ಜಾಸ್ತಿ ಖುಷಿ ಖುಷಿ ಅಂತಂದರೆ ಸಿನಿಮಾ ಸೈನ್ ಆಗಿದ್ದ ದಿನ, ಸಿನಿಮಾ ಎಸ್ ಎಲ್ಲ ಫೈನಲ್ ಆಯಿತು, ನೀವೇ ಮಾಡಿ ಅಂದಿದ್ದ ದಿನ ತುಂಬ ಅಂದರೆ ತುಂಬ ಖುಷಿಯಾಗಿತ್ತು. ಆ್ಯಂಡ್ ಆ ಮೂವಿ ಟೆಂತ್ಗೆ ರಿಲೀಸ್ ಆಗ್ತಾ ಇದೆ ಅನ್ನೋದು ಇನ್ನೂ ಖುಷಿ. ಒಟ್ನಲ್ಲಿ ಫುಲ್ ಹ್ಯಾಪಿ.
ಹ್ಯಾಪಿ. ನಿಮ್ಮ ಸಂತೋಷನ ಸ್ವಲ್ಪ ತೋರಿಸಿ.
ಏನು
ಸಂತೋಷ ತೋರಿಸಿ ಅಂದೆ ನಾನು, ಬೇರೆ ಏನಾದ್ರು ತೋರಿಸಿ.
ಅಂದ್ರೆ ಇಲ್ಲಿ ಹಾರ್ಬೇಕು, ಅಲ್ಲಿ ಹಾರ್ಬೇಕು, ಇಲ್ಲಿ ಹಾರಿ,
ಹ್ಞೂ ಇಲ್ಲಿ ಹಾರಬೇಕು, ಇಲ್ಲಿ ಹೆಗಿರ್ಬೇಕು.
ಇಲ್ಲ, ಬರೀ ಎಕ್ಸ್ಪ್ರೆಷನ್ ಅಲ್ಲಿ
ಅವ್ರು ಕಟ್ ಮಾಡಿದ್ರೆ ಅಲ್ಲಿ ಹಾರ್ತಾರೆ.
Okay,
ಇಲ್ಲ, ಇದರಲ್ಲೇ ತೋರಿಸಿ, ಬರೀ ಮುಖದಲ್ಲೇ.
full happy, full enjoyment.
ಹ್ಞೂ ಮಾತು ಬೇಡ, only expression.
ಹಾಂ,
Only expression ಅಂತಂದರೆ ಒಂದು ಸ್ಮೈಲ್.
expression ಅದನ್ನೇನು ಹೇಳ್ಬಾರ್ದು, ಜಸ್ಟ್
ಹಾಂ ನೋಡಿ,
ನೀನು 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 ಎಷ್ಟು ಎಕ್ಸೈಟೆಡ್ ಆಗಿದೆಯಾ ತೋರಿಸು.
ನನಗೆ ಭಯ ಪ್ಲಸ್ ಎಕ್ಸೈಟ್ಮೆಂಟ್.
ಮಾತು ಬೇಡ, ಮಾತು ಬೇಡ. ಆಯಿಂಟ್ಮೆಂಟ್ ಹಚ್ಕೊಂಡಂಗಾಗಿದೆ.
ಹಾಂ,
ಏನ ಆಯಿಂಟ್ಮೆಂಟ್
ಭಯ ಪ್ಲಸ್ ಎಕ್ಸೈಟ್ಮೆಂಟ್
ಹಂಗ?
ಭಯ ಏನಕ್ಕೆ ಮೇಡಮ್? ಏನು ಹೊಸ್ದೇನಲ್ವಲ್ಲ.
ಅದೆರಡನ್ನೂ ತೋರಿಸು ನೀನು.
ಹೊಸದಂತಲ್ಲ,
ರಚನಾ, ಭಯ ಪ್ಲಸ್ ಎಕ್ಸೈಟ್ಮೆಂಟ್ ಒಟ್ಟಿಗೆ ತೋರಿಸು.
ಎಕ್ಸೈಟ್ಮೆಂಟ್ ತೋರಿಸ್ತೀನಿ ಅಷ್ಟೆ.
ಹ್ಞೂ
ಭಯ ಭಯ ಯಾಕೆ ಬಂತು ಗೊತ್ತಿಲ್ಲ, ಭಯ ಇಲ್ಲ.
ಹ್ಞೂ ಎರಡು ತೋರ್ಸಕ್ಕಾಗುತ್ತೆ. ಹ್ಞೂ
ಇವಾಗ ನೀವು ತೋರಿಸ್ಬಿಡಿ ಮೇಡಮ್.
ಮೇಡಮ್ ಒಂದು ಲುಕ್ ಕೊಟ್ಟಿದ್ದಾರೆ.
ಇದು ಪೊಲೀಸ್ ಕ್ಯಾರೆಕ್ಟರ್ ಆಯಿತು, ನಿಮ್ಮ ಎಕ್ಸೈಟ್ಮೆಂಟು ಖುಷಿ
ಆ ಕ್ಯಾರೆಕ್ಟರ್ ಎಕ್ಸೈಟ್ಮೆಂಟ್ ಅಂದರೆ ಫುಲ್ ಸ್ಮೋಕ್ ಉಲ್ಟಾ ಮಾಡ್ಕೊಂಡು
ಮಾಡಿ ಹೊಡಿಯೋದು.
ಇಲ್ಲಲ್ಲ.
ಬೀಡಿ ಬೀಡಿ ತಿನ್ನೋದು.
ಹಾಂ,
ಬೀಡಿ ಕುಡಿಯೋದಲ್ಲ, ಬೀಡಿ ತಿಂತಾರ, ಹೊಡಿತಾರ, ಹೊಡಿಯೋದು
ಬೀಡಿ ಒಡೆಯೋದು,
ಬಿಡಿ ಹೊಡಿಯ.
ಹೊಡಿಯೋದು
ಅದ್ಯಾವು ತಿನ್ನಲ್ಲ.
ಮತ್ತೇನದು ಪಾನ್ ಪರಾಗ ಏನೋ ತಿಂತಾರಲ್ಲ,
ಪಾ ಅದನ್ನ ಇಲ್ಲಿ ಇಟ್ಕೋತಾರೆ. ಸಿಗರೇಟ್ ಉಲ್ಟಾ ಹೊಡೆದಿರೋದು ನೋಡ್ದೆ ಅಲ್ಲ ನೀನು?
ಹಾ, ಕ್ರೇಜಿ.
ಹ್ಞೂ
ನಾವು ಉಲ್ಟಾ ಹೊಡೆದಿರಾ
ಹಾ,
ಈ ಹಚ್ಕೊಂಡು
ಹೆಂಗೆ? ಹಾಂ
ಅದನ್ನ
ಇದು ಸಿಗರೇಟ್ ಹಿಂಗೆ ಹಚ್ಕೊಂಡು ಇದನ್ನ ಒಳಗಡೆ ಹಿಂಗೆ ಇಟ್ಕೊಂಡು
ಹಾಂ,
ಟ್ರೈನ್ ಥರ
ಕ್ರೇಜಿ ಇದೆ ಮಾತ್ರ.
ಟ್ರೈನ್ ಥರ ಅದು ಫುಲ್ ಅದು ಬೇರೆ.
ಬಾಯಿ ಸುಟ್ಟೋಯ್ತಾ?
ಹಾಂ ಹಾಂ ಇಲ್ಲಪ್ಪ, ಐ ಅವೆಲ್ಲ ಟೆಕ್ನಿಕ್ಸ್ ಅಷ್ಟೇ.
ಬಾಯಿ ಸುಟ್ಟೋಯ್ತಾ ಅಂತ ಪ್ರೋ ಆಗ್ಬಿಟ್ಟಿದ್ದೀರಾ.
ನಾನು ನೀವೇನು ಟ್ರೈ ಮಾಡಿಲ್ವಾ?
Triple riding cinema first time try ಮಾಡಿರೋದು. ಆ ಸಿನಿಮಾ ಡೈರೆಕ್ಟರ್ಗೆ ಎಷ್ಟು ಬೇಜಾರಾಗೋಯ್ತು ಅಂದರೆ, ಅದಾದಮೇಲೆ ಎಷ್ಟು ಟೇಕ್ಸ್ ಮಾಡಿದ್ರು ಉಫು ಉಫು ಬರ್ತಾನೆ ಇಲ್ಲ, ಎಲ್ಲ ಬಾ ಒಳಗೆ ಹೋಗ್ತಿದೆ ಅಂತ. ಸೊ ಫಸ್ಟ್ ಟೈಮ್ ಟ್ರೈ ಮಾಡಿರೋದು, ಅದು ಕೂಡ ಬೀಡಿ ಟ್ರೈ ಮಾಡಿರೋದು, ಬೇರೆ ಸಿಗರೇಟ್ ಇಲ್ಲ.
ಬೀಡಿ local
ಡೈರೆಕ್ಟ್ ಬೀಡಿ, Direct.
legend legend.
Local ಹ್ಞೂ ಸೂಪರ್ ಅದು ಆ್ಯಕ್ಚುಲಿ.
ಧೂಮಪಾನ ಆರೋಗ್ಯ
ಹ್ಞೂ
ಹಾಂ,
ಡಿಸ್ಕ್ಲೈಮರ್ ಡಿಸ್ಕ್ಲೈಮರ್ ಧೂಮಪಾನ ಆರೋಗ್ಯ
ಮಾಡಬೇಡಿ, ಅಲ್ಲಿ ಕೆಳಗೆ ಹಾಕ್ಬಿಡಿ.
ಹಾಂ,
ಧೂಮಪಾನ ಆರೋಗ್ಯಕ್ಕೆ ಹಾನಿಕರ.
ಯಾರು ಕೂಡ ಮಾಡಬೇಡಿ.
ಅದೆಲ್ಲ ಬೇಡ ಕಣೋ, ಅಷ್ಟು ಹೇಳ್ದೆ ತಾನೇ ನಾನು.
ಸರಿ ಮೇಡಮ್, ಆಯ್ತು.
ಧೂಮಪಾನ
ಅಲ್ಲ, ಜನಗಳು ಮಾಡಬೇಡಿ ಅಂದ್ರೆ ಮಾಡೋದು.
ಯಾವುದು ಮಾಡಬೇಡಿ ಅಂತೀವೋ ಅದನ್ನೇ ಮಾಡೋದು ಜಾಸ್ತಿ ಜನ. ಸೊ ಹಂಗಾಗಿ ಮಾಡಿ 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 ಕಟ್ ಮಾಡ್ತಾರೆ
ಮೇಡಮ್ ಬಾದಾಡ್ತಾರೆ.
ಇಲ್ಲ ನೀವು ಕಟ್ ಅಂತ ಹೇಳಿದ್ರೆ ಹಿಂಗೆ ಹಾಕ್ತೀನಿ.
ಇಲ್ಲ ಇಲ್ಲ, ಹೋಗ್ಲಿ. ಫೈನಲ್ ಆಗಿ ಮೇ ಹತ್ತನೇ ತಾರೀಕು ರಿಲೀಸ್ ಆಗ್ತಾಯಿದೆ ಸಿನಿಮಾ.
ಹಾಂ ಹಾಂ.
ಜನಗಳಿಗೆ ಏನು ಹೇಳ್ತೀರ?
ಜನರೇ.
ಬನ್ನಿ ಜನರೇ ಅಂತ ಜನಗಳ.
ಮಹನೀಯರೇ, ಮಹಿಳೆಯರೇ, ಎಲ್ಲ ಎಲೆಕ್ಷನ್ ವೈಬಲ್ ಇದಾರಲ್ಲ,
ಹಾಂ, ಹಂಗೆ ಹಂಗೆ ಚೆನ್ನಾಗಿದೆ.
ಎಲೆಕ್ಷನ್ ಮುಗೀತು, ಇವಾಗ ರಿಸಲ್ಟಿಗೆ ಕಾಯ್ತಾ ಇದ್ದೀವಿ.
ಹೇಳ್ಬಿಡಿ ಮೇಡಮ್.
ಹೇಳು ರಚನೆ,
ಮೇ ಹತ್ತನೇ ತಾರೀಕು ನಮ್ಮ cinema four N six release ಆಗ್ತಾ ಇದೆ. ವೆರಿ ಕ್ರಿಯೇಟ್
ಎಕ್ಸೈಟ್ಮೆಂಟಲ್ಲಿ ಹೇಳು. ಹ್ಞೂ
ಹಾಂ,
ಮೇ ಹತ್ತನೇ ತಾರೀಕಿಗೆ ನಮ್ಮ ಸಿನಿಮಾ ರಿಲೀಸ್ ಆಗ್ತಾ ಇದೆ, four N six ಜಮಾಯಿಸ್ವು. ಆ್ಯಂಡ್ ತುಂಬ ಎಕ್ಸೈಟೆಡ್ ಆಗಿದ್ದೀನಿ ನಾನು, ನಮ್ಮ ತಂಡ ಕೂಡ ತುಂಬ ಎಕ್ಸೈಟೆಡ್ ಆಗಿದ್ದಾರೆ. ಯಾಕಂದರೆ ಇದೊಂದು ಕಂಪ್ಲೀಟ್ಲಿ ಡಿಫ್ರೆಂಟ್ ಪ್ರಯತ್ನ ಪಟ್ಟಿದ್ದೀವಿ. ಆ್ಯಂಡ್ ಸಿನಿಮಾ ಪ್ರತಿಯೊಂದು ಶಾಟು ನಿಮಗೆ ತುಂಬ ಡಿಫ್ರೆಂಟ್ ವೈಬ್ಸ್ ಕೊಡುತ್ತೆ. ಟ್ರೈಲರ್ ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟು ಕ್ರಿಯೇಟಿವ್ ಆಗಿ ಮಾಡಿದ್ದೀವಿ ಅಂತ. ಸೊ ಪ್ಲೀಸ್ ಬಂದು ನಮ್ಮ ಸಿನಿಮಾ ನೋಡಿ ಮೇ ಹತ್ತನೇ ತಾರೀಕು.
ಏನಾರು ಹೇಳ್ತೀರಾ ಕೊನೆಯದಾಗಿ? ಏನೇನು ಎಕ್ಸೈಟ್ಮೆಂಟ್ ಇಲ್ಲ, ಬೇಜಾರಲ್ಲಿ ಕೂತಿದ್ದೀರಾ, ಹೀರೋ ಆಗಿದ್ದೀರಾ, ಫಸ್ಟ್ ಟೈಮು ಅಲ್ಲಿ ಮೂರು ಜನದಲ್ಲಿ ನೀವೇ ಫಸ್ಟ್ ಟೈಮು, ನೀವು ಏನು ಜೋಶಲ್ಲಿರಬೇಕು ಹೇಳಿ.
ಓಕೆ, ಫುಲ್ ಫುಲ್ ಇಲ್ಲ.
ಎಕ್ಸೈಟ್ಮೆಂಟಲ್ಲಿ ಕುಣ್ಕೊಂಡು ಹೇಳು.
ಹಾಂ, ಫುಲ್ ಎಕ್ಸೈಟ್ಮೆಂಟ್, ಫುಲ್ ಹಾಕೋ ಗಿಂಬಲ್ ಹಾಕೋ, ರೆಡಿ ಮಾಡಿ ಡ್ಯಾನ್ಸ್ ಆಡ್ಕೊಂಡು ನೋಡೋಣ. ಸೊ ಇದೇ ಮೇ ಟೆಂತ್ ನಮ್ಮ cinema four N six release ಆಗ್ತಾ ಇದೆ. ಒಂದೊಳ್ಳೆ ಸಬ್ಜೆಕ್ಟ್, ನಾನು ಆವಾಗಲಿಂದ ಕೂಡ ಹೇಳ್ತಾ ಇದ್ದೀನಿ, ಕಂಟೆಂಟ್ನ ಮಿಸ್ ಮಾಡ್ಕೋಬೇಡಿ. ತುಂಬ ಚೆನ್ನಾಗಿದೆ. ತುಂಬ ಡೈರೆಕ್ಟ್ರ್, ಪ್ರೊಡ್ಯೂಸರ್ ಸರ್, ನಾವು ಎಲ್ಲರೂ ಕೂಡ ಕಷ್ಟಪಟ್ಟು ಇಷ್ಟಪಟ್ಟು ಮಾಡಿರೋ ಸಿನಿಮಾ ಫೋರ್ ಎನ್ ಸಿಕ್ಸ್. ಎಲ್ಲರೂ ಕೂಡ ಬಂದು ನಮ್ಮ ಸಿನಿಮಾನ ಥಿಯೇಟ್ರಲ್ಲೇ ನೋಡಿ, ನಾವು ಕೂಡ ನಿಮ್ಮ ಜೊತೆ ನೋಡಬೇಕು, ನಿಮ್ಮ ಜೊತೆ ಮಾತಾಡಬೇಕು ಅಂತ ತುಂಬ ಆಸೆ ಆಸೆ ಪಡ್ತಾ ಇದ್ದೀವಿ. ಸೊ ಮೇ ಟೆಂತ್ ನಾವೆಲ್ಲರೂ ವೆಯ್ಟ್ ಮಾಡ್ತಾ ಇದ್ದೀವಿ ನಿಮ್ಮ ಜೊತೆ ಸಿನಿಮಾ ನೋಡೋದಕ್ಕೆ. ಎಲ್ಲರೂ ಬಂದು ಫೋರ್ ಎನ್ ಸಿಕ್ಸ್ನ ನೋಡಿ ಸಪೋರ್ಟ್ ಮಾಡಿ.
Thank you, thank you.
Thank you.